ಫ್ರೆಂಡ್ಸ್, ಇಪ್ಪತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರದ ಬ್ಯಾಡಗಿ ಮಾರ್ಕೆಟ್ಗೆ ಹತ್ತತ್ರ ಒಂದು ಲಕ್ಷದ ಅರವತ್ತು ಸಾವಿರ ಚೀಲ ಮೆಣಸಿನಕಾಯಿ ಚೀಲ ಕಲ್ತಿದ್ವು. Syngenta two zero four three ಅಂದರೆ syngenta byadgi, ಇವು ಹದಿನಾರು ಸಾವಿರದಿಂದ ಇಪ್ಪತ್ತೈದು ಸಾವಿರ ಮಾರ್ಕೆಟ್ ಆಯಿತು. ಒಳ್ಳೆ ಕ್ವಾಲಿಟಿ ಚೆನ್ನಾಗಿರೋವು, ಹೈ ಕ್ಲಾಸ್ ಕ್ವಾಲಿಟಿ ಇರೋವು ಎಲ್ಲೋ ಒಂದು ಕಡೆ ಹೈಯೆಸ್ಟ್ ಮೂವತ್ತು ಸಾವಿರಕ್ಕಾದ್ರೆ ಹೋದ್ವು. Syngenta two zero four three ಅಂದರೆ syngenta byadgi, ಇವು ಮೀಡಿಯಂ ಕಾಯಿ ಒಂಬತ್ತು ಸಾವಿರದಿಂದ ಹದಿಮೂರು ಸಾವಿರ ನಡೀತೆ. ಅದರೊಳಗೆ ತಾಲ್ ಬಂದು ಏಳು ಸಾವಿರದಿಂದ ಒಂಬತ್ತು ಸಾವಿರ ಮಾರ್ಕೆಟ್ ಆಯಿತು. Syngenta double five three one ಅಂದರೆ syngenta seeds, ಇವು ಹತ್ತು ಸಾವಿರದಿಂದ ಹದಿನಾಲ್ಕು ಸಾವಿರದ ಐದುನೂರವರೆಗೆ ಮಾರ್ಕೆಟ್ ಆಗೈತೆ. ಕಡಿಮೆ ಅಂದರೆ ಹತ್ತು ಸಾವಿರ, ಹೈಯೆಸ್ಟ್ ಅಂದರೆ ಹದಿನಾಲ್ಕು ಸಾವಿರದ ಐದುನೂರು. ಇದರೊಳಗೆ ಮಚ್ಚೆಕಾಯಿ ಬಂದು ಆರು ಸಾವಿರದಿಂದ ಎಂಟು ಸಾವಿರ ನಡೆದತ್ತೆ. ಬಿಳೆಕಾಯಿ ಬಂದು ಮೂರು ಸಾವಿರದಿಂದ ಐದು ಸಾವಿರವರೆಗೆ ನಡೆದತ್ತೆ. ಡಬ್ಬಿ ಬಾಡಿಗೆ ನಲವತ್ತು ಸಾವಿರದಿಂದ ಅರವತ್ತು ಸಾವಿರವರೆಗೆ ಮಾರ್ಕೆಟ್ ನಡೆದತ್ತೆ. ಕಡಿಮೆ ಅಂದರೆ ನಲವತ್ತು ಸಾವಿರ ನಡೆದತ್ತೆ, ಹೈಯೆಸ್ಟ್ ಬಂದು ಅರವತ್ತು ಸಾವಿರವರೆಗೆ ಮಾರ್ಕೆಟ್ ನಡೆದತ್ತೆ. ಕಡ್ಡಿ ಬ್ಯಾಡಿಗೆ ಅಂದರೆ ಬಿತ್ತಿದ ಬ್ಯಾಡಿಗೆ, ಇದು ಮೂವತ್ತೇಳು ಸಾವಿರದಿಂದ ಐವತ್ತಾರು ಸಾವಿರದ ಐದುನೂರವರೆಗೆ ಮಾರ್ಕೆಟ್ನಲ್ಲಿ ನಡೆದತ್ತೆ. ಕಡಿಮೆ ಅಂದರೆ ಮೂವತ್ತೇಳು ಸಾವಿರ, ಹೈಯೆಸ್ಟ್ ಬಂದು ಐವತ್ತಾರು ಸಾವಿರದ ಐದುನೂರು. sarpan one ಜೀರೋ ಟೂ ಅಂದರೆ sarpan byadgi, ಇದು ಹದಿನೈದು ಸಾವಿರದಿಂದ ಮೂವತ್ತು ಸಾವಿರದವರೆಗೆ ಮಾರ್ಕೆಟ್ ಆಗೈತೆ. ಕಡಿಮೆ ಅಂದರೆ ಹದಿನೈದು ಸಾವಿರ, ಹೈಯೆಸ್ಟ್ ಮೂವತ್ತು ಸಾವಿರ. ಒಳ್ಳೆ ಕ್ವಾಲಿಟಿ, ಹೈ ಕ್ವಾಲಿಟಿ, ಒಳ್ಳೆ ರಿಂಗ್ ಬಂದಿರೋವು ಮೂವತ್ತು ಸಾವಿರ ಮಾರ್ಕೆಟ್ ಆಗೈತೆ. ಬಿ ಎಸ್ ಎಫ್ ಅವರ ಲಾಲಿ, ಇವು ಹದಿನಾಲ್ಕು ಸಾವಿರದಿಂದ ಹದಿನೇಳು ಸಾವಿರವರೆಗೆ ಮಾರ್ಕೆಟ್ ಆಗೈತೆ. ಕಡಿಮೆ ಅಂದರೆ ಹದಿನಾಲ್ಕು ಸಾವಿರ ನಡೆದತ್ತೆ, ಹದಿನೇಳು ಸಾವಿರ ಹೈಯೆಸ್ಟ್. ಒಳ್ಳೆ ಕ್ವಾಲಿಟಿ, ಎಲ್ಲ ಮುದುರು ಬಂದಿರೋವು ಹದಿನೇಳು ಸಾವಿರ ಮಾರ್ಕೆಟ್ ಆಗೈತೆ. ಫ್ರೆಂಡ್ಸ್, ಇಂದಿನಿಂದ ಪ್ರತಿ ಬ್ಯಾಡಗಿ ಮಾರ್ಕೆಟ್ನಲ್ಲಿ ನಡೆದ ಮೆಣಸಿನಕಾಯಿ ಬೆಲೆಗಳ ಬಗ್ಗೆ ಇನ್ಫಾರ್ಮೇಷನನ್ನು ನಾವು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ತಿಳಿಸ್ತೀವಿ. ಅದಕ್ಕಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ.